ಹೌದು.
ಏನು ನಾನು ಪೂಜೆ ಮಾಡಿದ ಕಡೆ ಯಾವುದೇ ಹೆಚ್ಚು ಕಡಿಮೆ ಆಗ್ಬಾರ್ದು. ನಮ್ಮ ಸಾತ್ನೂರು ಗ್ರಾಮದ ಈ ಗ್ರಾಮಕ್ಕೆ ಬಂದು ಇವತ್ತು 1 ಕಿಲೋಮೀಟರ್ ಸಿಸಿ ರಸ್ತೆಯನ್ನ ಇದ್ ಮಾಡ್ಲಿಕ್ಕೆ, ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮೆಲ್ಲ ನಾಯಕರು ಒಗ್ಗೂಡಿ ಈ ಊರಿಗೆ ಏನ್ ಆಗಮಿಸಿದ್ವಿ. ಈಗಾಗಲೇ ಈ ಒಂದು ಗ್ರಾಮಕ್ಕೆ ಒಂದು ವಾಲ್ಮೀಕಿ ಒಂದು ಭವನವನ್ನ ಆಲ್ರೆಡಿ ಹಾಕೊಟ್ಟಿದ್ವಿ. ಅದಾದ್ಮೇಲೆ ಒಂದು ಹೈಮಾಸ್ಟ್ ಲೈಟ್ ಹಾಕೊಟ್ಟಿದ್ವಿ. ಹಾಗೂ ಈ ಊರಿನ ಈ ರಸ್ತೆಗಳ ಬಗ್ಗೆ ಹಾಕೊಟ್ಟಿದ್ವಿ. ಸಾತ್ನೂರಿಂದ ಮತ್ತು ಬಿಸ್ನಳ್ಳಿ ಹೋಗೋ ತನಕ ತುಂಬಾ ರೋಡ್ ಅಧ್ವಾನ ಆಗಿತ್ತು. ಅದು 1 ಕಿಲೋಮೀಟರ್ ಸಿಸಿ ರಸ್ತೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. ಕ್ರಮೇಣವಾಗಿ ನಿನ್ನೆ ತಾವರೆಕೆರೆ ಮುಗಿಸ್ಕೊಂಡು ಇವತ್ತು ಬಂದು ನಾಳೆ ಒಂದು ಹೆಚ್ಚುಗೊಲ್ಪಲ್ಲಿಂದ ಹಿಡಿದು ಇದು ಸುಮಾರು ಒಂದು 86 ಕಡೆ 86 ರೋಡ್ಗಳನ್ನ ಪೂಜೆ ಮಾಡ್ತಕ್ಕಂಥ ವಿಧಾನವನ್ನು ಏನು ಇಟ್ಕೊಂಡಿದೀವಿ. ಸೊ ಎಲ್ಲ ಕ್ರಮೇಣವಾಗಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮುಂದಿನ ದಿವಸಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನು 50 ಕಿಲೋಮೀಟರ್ ಬಂದಿದೆ, ಸ್ಟೇಟ್ ಇಂದ 25 ಕಿಲೋಮೀಟರ್ ಬಂದಿದೆ. 75 ಕಿಲೋಮೀಟರ್ ಅನ್ನ ಈ ವರ್ಷಕ್ಕೆ ಮುಳಬಾಗಲ್ ತಾಲೂಕಿನ ಎಲ್ಲಾ ರಸ್ತೆಗಳನ್ನ ಡಾಂಬರೀಕರಣ ಮಾಡ್ಲಿಕ್ಕೆ ಏನು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಸೊ ಸುಸೂತ್ರವಾಗಿ ಸಂದರ್ಭದಲ್ಲಿ ಚೆನ್ನಾಗ್ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದು ನನ್ನೆಲ್ಲಾ ನಾಯಕರು ಒಗ್ಗೂಡಿ ಈ ರಸ್ತೆ ಕಾರ್ಯಕ್ರಮಕ್ಕೆ ಪೂಜೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರೂ ಸಾತ್ನೂರು ಗ್ರಾಮದ ಎಲ್ಲಾ ಗ್ರಾಮಸ್ಥರಿಗೂ, ಈ ಭಾಗದಾಗಿರ್ತಕ್ಕಂಥ ಬಿ ವಿ ಸ್ವಾಮೇಗೌಡರಿಗೂ, ನಮ್ಮ ಡಾಕ್ಟರ್ ಪ್ರಕಾಶ್ ಅಣ್ಣವ್ರಿಗೂ ಮತ್ತು ನಮ್ಮ ಚಿಗೋಲ್ಪಲ್ಲಿ ನಮ್ಮ ಜಗಣ್ಣವ್ರಿಗೂ ಹಾಗೂ ಮುನ್ಸಾಮಣ್ಣವ್ರಿಗೂ, ಎಲ್ಲಾ ನಾಯಕರಿಗೂ ನಾನು thanks ಹೇಳ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಇದು 45 ಲಕ್ಷ, ಇದು ನಾವು 45 ಲಕ್ಷ ಫಂಡು.
ಸುಮಾರು 45 ಪ್ಲಸ್ ಒಂದು 15 ಎಲ್ಲ ಒಂದು 80 ಲಕ್ಷ.
ಐಮಾಸು ಟೋಟ್ಲಿ ಈ ಊರಿಗೆ 80 ಲಕ್ಷ ಈ ಊರಿಗೆ ಹಾಕಿದ್ದೀನಿ. ಈ ಊರಿಗೆ 80 ಲಕ್ಷ ಈ ಊರಿಗೆ ವರ್ಷ ಹಾಕಿದ್ದೀನಿ. ಒಂದು ವಾಲ್ಮೀಕಿ ಭವನ ಕಟ್ಟಲಿಕ್ಕೆ ಮತ್ತು ಏನು ಒಳಚರಂಡಿ ವ್ಯವಸ್ಥೆ ಮಾಡ್ಲಿಕ್ಕೆ ಮತ್ತು ಭವನ ಕಟ್ಟಲಿಕ್ಕೆ ಮತ್ತು ರೋಡ್ ಆಗ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಸೊ ಮುಂದಿನ ದಿವಸದಲ್ಲಿ ಎಲ್ಲ ಈ ಹೋಬ್ಳಿ ಕವರ್ ಮಾಡ್ಕೊಂಡು ಬೇರೆ ಹೋಬ್ಳಿಗೆ ಇದು ಮಾಡಕ್ಕಾಗ್ತದೆ. ಈಗಾಗಲೇ 86 ಕಡೆ ಪೂಜೆ ಮಾಡ್ಬೇಕು. ಸೊ ಮುಂದಿನ ದಿವಸ ನನಗೆ ಈಗ ಮೋದಿ ಅವರು ಕೊಟ್ಟಿರೋ ಸಂಪುಟದಲ್ಲಿ ಇವತ್ತಿನ 50 ಕಿಲೋಮೀಟರ್ ಕೊಟ್ಟಿದ್ದಾರೆ, ಸುಮಾರು 35,000 ಕೋಟಿ ಏನು ನಮ್ಮ ಸ್ಟೇಟ್ಗೆ, ಅದ್ರಲ್ಲಿ ನನಗೂ ಕೂಡ ಸುಮಾರು ಬರಬೇಕು. 50 ಕಿಲೋಮೀಟರ್ ಅಷ್ಟು ಪ್ಲಾನ್ ಮಾಡಿ ಕೊಟ್ಟಿದ್ವಿ. Thank you.